ಹಾಯ್ ನಮಸ್ಕಾರ ವೀಕ್ಷಕರೇ, ಈ ದಿನ ನಾವಿದ್ದೇವೆ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ, ಉದಾರಹಳ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲಿರುವಂತಹ ಸುಂದರವಾದ ಪರಿಸರದ ಮಧ್ಯದಲ್ಲಿರುವ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನವನ್ನ ನೋಡ್ಕೊಂಡು ಬರೋಣ. ಹಚ್ಚ ಹಸಿರಿನಿಂದ ಕೂಡಿರುವ ಬೆಟ್ಟಗಳ ಸಾಲುಗಳ ಮಧ್ಯದಲ್ಲಿರುವ ಬೆಟ್ಟದ ಸಿದ್ದಪ್ಪಾಜಿ ದೇವಸ್ಥಾನವು ಕನಕಪುರದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಸೌಂದರ್ಯವನ್ನು ಸವಿಯಲು ಎರಡು ಕಣ್ಣುಗಳು ಸಾಲದು. ಹಳ್ಳಿ ಮಾರನಹಳ್ಳಿಯ ಕಚ್ಚಾ ರಸ್ತೆಯಲ್ಲಿ ಸಾಗಿದರೆ ಈ ಸೌಂದರ್ಯವನ್ನು ಸವಿಯಬಹುದು. ಇಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುವ ಸಲುವಾಗಿ ನೂರಾರು ಲಿಂಗಗಳನ್ನು ಸ್ಥಾಪಿಸಿದ್ದಾರೆ. ಇದು ನೋಡಲು ಒಂದು ಆಕರ್ಷಣೀಯ ಸ್ಥಳವಾದರೂ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಕಂಡುಬರುವುದಿಲ್ಲ. ಇನ್ನು ಸರ್ಕಾರದ ಯಾವುದೇ ವಾಹನ ಸೌಲಭ್ಯಗಳು ಸಹ ಇಲ್ಲ. ಬೆಟ್ಟ ಹತ್ತಿ ದಣಿದವರಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲ, ತಿನ್ನಲು ತಿಂಡಿ ತಿನಿಸುಗಳಿಲ್ಲ. ಸ್ವಂತ ವಾಹನವಿದ್ದರೆ ಮಾತ್ರ ಇಲ್ಲಿ ಪ್ರಯಾಣಿಸಲು ಅನುಕೂಲ. ಈ ಬೆಟ್ಟದ ಸಿದ್ದಪ್ಪಾಜಿ ದೇವಸ್ಥಾನ ಸೌಂದರ್ಯವನ್ನ ಸವಿಯಲು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಪ್ರವಾಸ ಉದ್ಯಮದವರಾಗಲಿ ಗಮನ ಹರಿಸಿದರೆ ಇದು ಕೂಡ ಒಂದು ಸುಂದರವಾದ ಪ್ರೇಕ್ಷಣೀಯ ಸ್ಥಳ ಹಾಗೂ ಭಕ್ತರ ಆಕರ್ಷಣೀಯ ಸ್ಥಳವಾಗುವುದರಲ್ಲಿ ಸಂಶಯವೇ ಇಲ್ಲ.
ಸಮಯ ಬರುವಾಗ
ರೇವಣ ಸಿದ್ದೇಶ್ವರ.
ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ನಮ್ಮ ಹೆಸರು ಬಂದು ಶಿವಪ್ರಸಾದ್ ಅಂತ. ಇಲ್ಲಿ ದೇವಸ್ಥಾನದ ಅರ್ಚಕರು. ಇದು ಉದಾರಹಳ್ಳಿ ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಅಂತ ಕರೀತಾರೆ. ಇಲ್ಲಿ ಬಂದು ಏನೇ ಒಂದು ಹರಕೆ ಅಂತ ಮಾಡ್ಕೊಂಡೋದ್ರು ಅದು 48 ದಿನದೊಳಗೆ ಏನೇ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೂ ಆಗುತ್ತೆ. ಅಂದ್ರೆ ಆರೋಗ್ಯ ಸಮಸ್ಯೆ ಆಗ್ಬೋದು, ಸಂತಾನ ಸಮಸ್ಯೆ ಆಗ್ಬೋದು, ಆರ್ಥಿಕ ಸಮಸ್ಯೆ ಆಗ್ಬೋದು, ಏನೇ ಒಂದು ಇದಿದ್ರು ಬಂದು ಸಂಕಲ್ಪ ಮಾಡ್ಕೋಬೇಕು, ಹರಕೆ ಮಾಡ್ಕೋಬೇಕು. ಅಂದ್ರೆ ಆರೋಗ್ಯ ಸಮಸ್ಯೆಯವರು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಬೂದುಗುಂಬಳಕಾಯಿ ದೀಪ ಹಚ್ಬೇಕು, 3 ಸಲ ಪೂಜೆ ಕೊಡ್ಬೇಕು. ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ ದಿನ ಬಂದು ಬೂದುಗುಂಬಳಕಾಯಿ ದೀಪ ಹಚ್ಬೇಕು. ಸಂತಾನ ಸಮಸ್ಯೆಯವರು ಮುಂದೆ ಬಾವಿ ಇದೆ, ಅಲ್ಲಿ ಬಾವಿಲಿ 3 ಬಿಂದಿಗೆ ನೀರು ಹಾಕಿಸ್ಕೊಂಡು ಗಂಗೆ ಪೂಜೆ ಮಾಡಿ ಬಂದಂತ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು 5 ಪ್ರದಕ್ಷಿಣೆ ಹಾಕ್ಬೇಕು, 3 ವಾರ ಪೂಜೆ ಕೊಡ್ಬೇಕು ಸಂತಾನ ಸಮಸ್ಯೆಯವರು. ಆರ್ಥಿಕ ಸಮಸ್ಯೆ ಅನ್ನೋರು ಸೋಮವಾರ ಶುಕ್ರವಾರ ಬಂದು ಹೂವು ಪ್ರಸಾದ ಬರುತ್ತೆ. ಇಲ್ಲಿ ಬಂದು ಮೊದಲನೇ ಪೂಜೆಗೆ ಬಂದು ಪ್ರಸಾದ ಕೇಳಬೇಕು. ಇಲ್ಲೇನಪ್ಪಾ ಅಂದ್ರೆ 3 ಕಿಲೋಮೀಟರ್ ಸರೌಂಡಿಂಗು ಯಾರು ನಾನ್ ವೆಜ್ ಉಪಯೋಗಿಸಲ್ಲ. ಇದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಸಿದ್ದಪ್ಪಾಜಿ ನೆಲೆಯಾಗವ್ರೆ.
ಇದು ಯಾವಾಗಿಂದ ಏನು?
ಇದು 1200 ವರ್ಷದ ಇತಿಹಾಸವುಳ್ಳ ದೇವಸ್ಥಾನ.
Myself Sudeep. We are coming from Jigani, Bangalore. We are visiting first time this temple. Actually, we have seen this temple in our YouTube vlog. So then after, like, we have seen that nice surrounding, and we are also devotee of Shiva. So we have decided to come here. So the surrounding is very good, and Shiva temple also we visited. So it's a nice, enjoyable moment for us. Thank you.
Thank you. First ನಿಮ್ಮ ಹೆಸರು?
ನಮಗೂ ಗೊತ್ತಿರಲಿಲ್ಲ ಸರ್. ಇಲ್ಲಿ ರಾಜು ಅಂತ ನಮಗೂ ಗೊತ್ತಿರಲಿಲ್ಲ.
ನಿಮ್ಮ ಹೆಸರು ಹೇಳಿ ಫಸ್ಟ್.
ಈ ತರ ಜಾಗದಲ್ಲಿ ಉದಾರಹಳ್ಳಿ ಹತ್ರ ಲೆಫ್ಟ್ಗೆ ತಿರುಗೋಬೇಕು ಅಂತ ಒಂದು ಆರ್ಚ್ ಇದೆ, ಅಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿ ನಾವು ಗೊತ್ತಾಯ್ತು. ಆವಾಗ ನಾವು ನಿಮ್ಮಂಗೆ ನಾವು ತಿಳ್ಕೊಂಡು ಹೀಗೆ ತರ ಬಂದ್ವಿ, ನಮಗೂ ಗೊತ್ತಿರಲಿಲ್ಲ.
ಎಲ್ಲಿಂದ ಬರ್ತಾ ಇದ್ದೀರಿ?
ಕನಕಪುರ.
ಉದಾರಳ್ಳಿ ಹಳೇದು ದೇವಸ್ಥಾನ ಇತ್ತು, ಅಷ್ಟು ಇಂಪ್ರೂವ್ ಇರಲಿಲ್ಲ. ಈಗ 3 ವರ್ಷದಿಂದ ಇದು ಕಟ್ಟಡ ನಡೀತು. ಈಗ 8 ತಿಂಗಳು ಓಪನ್ ಆಗಿ ಈಗ ಜನ ಒಯ್ತಾ ಬತ್ತಾ ಮಸ್ತಾ ಬೊಯ್ತಾವ್ರೆ. ಈಗ ಪರವಾಗಿಲ್ಲ, ಮುಂದಕ್ಕೆ ಹಿಂಗೆ ಇಂಪ್ರೂವ್ ಆಗಬಹುದು.
ದೇವಸ್ಥಾನದ ಹೆಸರು?
ದೇವಸ್ಥಾನ ಸಿದ್ದೇಶ್ವರ.
ದೇವಸ್ಥಾನ ಯಾವ ದೇವರು ಇರೋದು?
ಅದೇ ಸಿದ್ದೇಶ್ವರನ, ಸಿದ್ದೇಶ್ವರ.
ಸಿದ್ದೇಶ್ವರ. ಯಾವತ್ತಿಲ್ಲಿ ಜನ ಜಾಸ್ತಿ ಇರ್ತಾರೆ?
ಶನಿವಾರ, ಭಾನುವಾರ, ಶುಕ್ರವಾರ ಇದ್ದಾಗ ಸ್ವಲ್ಪ ಮೀಡಿಯಂ ಕಮ್ಮಿ ಜನ.
ಹಾಂ.